ಮೀನಾ ಮುಂದೆ ಪ್ರಿಯಾ ಫ್ಯಾಮಿಲಿ ಬಣ್ಣ ಬಯಲು, ಅಮೂಲ್ಯಗೆ ದುರುಳನ ಕಾಟ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತಿರೋ ಫ್ಯಾಮಿಲಿ ಓರಿಯೆಂಟೆಡ್ ಸೀರಿಯಲ್ Nandagokula. Nandakumar ಮನೆ ಈಗ ಸಂಪೂರ್ಣವಾಗಿ ಕೂಡು ಕುಟುಂಬವಾಗಿದೆ. ಮೂವರು ಗಂಡು ಮಕ್ಕಳಿಗೆ ಮದುವೆಯಾಗಿ ಮೂವರು ಸೊಸೆಯಂದಿರು ಮನೆಯಲ್ಲಿದ್ದಾರೆ. ಮೀನಾ ಹಾಗೂ ಅಮೂಲ್ಯ ನಡುವೆ ಹೊಂದಾಣಿಕೆ ಇದೆ. ಆದ್ರೆ ಹೊಸದಾಗಿ ಮನೆಗೆ ಕಾಲಿಟ್ಟಿರೋ ಹಿರಿ ಸೊಸೆ ಪ್ರಿಯಾ ಮನೆಯಲ್ಲಿ ತನ್ನದೇ ಮಾತು ನಡೆಯಬೇಕು, ನಾನು ಈ ಮನೆ ಹಿರಿ ಸೊಸೆ ಅನ್ನೋ ಗುಂಗಿನಲ್ಲಿದ್ದಾರೆ. ತಾಯಿ ಮಾತುಗಳನ್ನ ಚಾಚು ತಪ್ಪದೆ ಪಾಲಿಸುತ್ತಿದ್ದಾಳೆ ಪ್ರಿಯಾ. ಈಗ ಸುಳ್ಳು ಹೇಳಿ ಮದುವೆ ಮಾಡಿದ್ದ ವೀಣಾ ಅಸಲಿ ಮುಖ ಬಯಲಾಗಿದೆ. ಈ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೇವೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಸುಳ್ಳು ಹೇಳಿ ಮದುವೆ ಮಾಡ್ತಾರೆ, ಆದ್ರೆ ಸುಳ್ಳಿನ ಗೋಪುರವನ್ನೇ ಕಟ್ಟಿದ್ದಾರೆ ಮದುವೆಗೋಸ್ಕರ ವೀಣಾ. ಬಡತನ ಇದ್ರೂ ಕೂಡ ನಾವು ದೊಡ್ಡ ಶ್ರೀಮಂತರು ಅನ್ನೋ ಹಾಗೆ ಬಿಲ್ಡಪ್ ಕೊಟ್ಟಿದ್ದಾರೆ. ಹೀಗಿರುವಾಗಲೇ ಮಾಧವನೊಟ್ಟಿಗೆ ಪ್ರಿಯಾ ತವರು ಮನೆಗೆ ಬಂದಿದ್ದಾರೆ. ಇವರ ಜೊತೆಗೆ ಮೀನಾ ಹಾಗೂ ಕೇಶವ ಕೂಡ ಆಗಮಿಸಿದ್ದಾರೆ. ತವರು ಮನೆಗೆ ಬರುವಾಗ ಪ್ರಿಯಾಗೆ ತಾಯಿ ನಿನ್ನ ಎಲ್ಲಾ ಒಡವೆ ಹಾಕೊಂಡ್ ಬಾ, ಅಲ್ಲಿದ್ರೆ ನಮ್ಗೆ ತೊಂದ್ರೆ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಪ್ರಿಯಾ ಮದುವೆಯ ಸಮಯದಲ್ಲಿ ಹಾಕಿಕೊಂಡ ಎಲ್ಲಾ ಒಡವೆಗಳು ನಕಲಿಯಾಗಿವೆ. ಇನ್ನೇನು ಒಡವೆ ಹಾಕೊಂಡು ತವರು ಮನೆಗೆ ಹೋಗ್ಬೇಕು ಅನ್ನುವಷ್ಟರಲ್ಲಿ ಮಾಧವನ ಅಕ್ಕ ಧನ್ಯ ಅಲ್ಲಿಗೆ ಬಂದು ಆಕೆ ಒಡವೆಗಳನ್ನ ಮನೆಯಲ್ಲೇ ಇಟ್ಟು ಹೋಗುವಂತೆ ಮಾಡಿದ್ದಾಳೆ. ಇನ್ನು ಮನೆಯಲ್ಲಿ ಪ್ರಿಯಾ ನಡೆದುಕೊಳ್ಳುವ ರೀತಿಯಿಂದ ಮೀನಾ ಹಾಗೂ ಅಮೂಲ್ಯಗೆ ಬೇಸರ ತರಿಸಿದೆ. ಪ್ರತಿ ಮಾತಿನಲ್ಲೂ ಪ್ರತಿ ಕೆಲಸದಲ್ಲೂ ಅವರಿಗೆ ಮುಜುಗರ ಆಗುವಂತೆ ಮಾಡ್ತಿದ್ದಾರೆ. ಇತ್ತ ವೀಣಾಗೆ ಸಾಲಗಾರರ ಕಾಟ ಹೆಚ್ಚಾಗಿದೆ. ಅಳಿಯ ಹಾಗೂ ಅವರ ಕುಟುಂಬ ಮನೆಯವರು ಮನೆಗೆ ಬಂದಾಗ ಸಾಲ ಕೊಟ್ಟ ವ್ಯಕ್ತಿ ಬಂದು ನಮ್ಮ ಹಣ ನಮಗ್ ಕೊಡಿ ಅಂತ ದುಂಬಾಲ್ ಬಿದ್ದಿದ್ದಾನೆ. ಇದನ್ನ ತಿಳಿಯದ ಮೀನಾ ಆತನನ್ನ ಪ್ರಶ್ನೆ ಮಾಡಿದಾಗಲೇ ಸಾಲದ ವಿಚಾರ ಹೊರಗ್ ಬರುತ್ತೆ. ಈಗ ವೀಣಾ ಮತ್ತೆ ಅದ್ಯಾವ ಸುಳ್ಳು ಹೇಳ್ತಾರೆ ಅನ್ನೋದು ತಿಳಿದಿಲ್ಲ. 10 ಸುಳ್ಳು ಹೇಳಿರೋ ವೀಣಾಗೆ ಮತ್ತೊಂದು ಸುಳ್ಳು ಹೇಳೋದೇನ್ ದೊಡ್ಡ ವಿಚಾರ ಅಲ್ಲ ಅಂತಿದ್ದಾರೆ ಸೀರಿಯಲ್ ವೀಕ್ಷಕರು. ವೀಣಾ ಕುಟುಂಬದ ಅಸ್ಲಿ ವಿಚಾರ ಮಾಧವನ ಫ್ಯಾಮಿಲಿಗೆ ತಿಳಿಯುತ್ತಾ ಅಥವಾ ಅಲ್ಲಿ ಮತ್ತೊಂದು ಸ್ಟೋರಿ ಓಪನ್ ಆಗುತ್ತಾ ತಿಳಿದಿಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಈ ಬಗ್ಗೆ ತಿಳಿಯಲಿದೆ. ಅಮೂಲ್ಯ ತನ್ನ ಓದಿನ ಕಡೆ ಗಮನ ಕೊಡ್ತಿದ್ದಾಳೆ. ಕಾಲೇಜಿನಲ್ಲಿ ಸೆಮಿನಾರ್ ಇದೆ ಎಂದು ಅದಕ್ಕೆ ಪ್ರಿಪೇರ್ ಆಗಿ ಬಂದಿದ್ದಾಳೆ. ಆದ್ರೆ ಪಾಠ ಮಾಡೋ ಲೆಕ್ಚರ್ ಆಕೆಯ ಮೇಲೆ ಕೆಟ್ಟ ಕಣ್ಣು ಹಾಕಿದ್ದಾನೆ. ಇದಕ್ಕೆ ಅಮೂಲ್ಯ ಸರಿಯಾಗಿಯೇ ತಿರುಗೇಟ್ ಕೊಟ್ಟಿದ್ದು ಕಪಾಳಕ್ ಬಾರಿಸಿದ್ದಾಳೆ. ಇನ್ನು ಹೆಚ್ಚು ಕಮ್ಮಿ ಮಾತನಾಡಿದ್ರೆ ಕಾಲಲ್ಲಿರೋದ್ ಕೈಗೆ ಬರುತ್ತೆ ಅಂತ ಅವಾಜ್ ಹಾಕಿದ್ದಾಳೆ. ಆಕೆಯ ಮೇಲೆ ಸೇಡಿಟ್ಕೊಂಡ ಲೆಕ್ಚರ್ ಆಕೆಯನ್ನ ನೆಲಕ್ಕೆ ಬೀಳುವಂತ ಮಾಡಿ ಲ್ಯಾಪ್ಟಾಪ್ ಹಾಳು ಮಾಡಿದ್ದಾನೆ. ಪಾಪ ಅಮೂಲ್ಯ ತಾನು ರೆಡಿ ಮಾಡಿದ್ದ ಸೆಮಿನಾರ್ ಲ್ಯಾಪ್ಟಾಪ್ನಲ್ಲಿತ್ತು, ಅದು ಹಾಳಾಗಿದೆ ಎಂದು ಕಣ್ಣೀರ್ ಹಾಕಿದ್ದಾಳೆ. ಅಮೂಲ್ಯ ನೆರವಿಗೆ ವಲ್ಲಭ ಆಗಮಿಸುತ್ತಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಸುಳ್ಳಿಗೆ ಮೋಸಕ್ಕೆ ಉಳಿಗಾಲ ಇಲ್ಲ, ಗೆಲ್ಲೋದು ಒಳ್ಳೆತನ ಅನ್ನೋದು ಶೀಘ್ರದಲ್ಲೇ ತಿಳಿಯಲಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.